ನಾ ಏನ್ ಹಾಡಿನಿ ಮತ್ ಇದೇನ್ ಹಾಡಿ ಹೋತ ಕಸಬರಗಿ.
ಹೌದಲ್ರಿ?
ನಿನ್ನ ಗಂಡ ಹಾಡ ನಿನ್ನ ಮಗ್ಲಾಗತ್ತ.
ಹಾ,
ಆ ಪದ ನಾ ಹಾಡ್ನಿ ಅಂದ್ರೆ ಮುಂದೇನು ಹಾಡ್ತೀನಿ ಗಜರಿಕಾಯಿ?
ಹೌದಲ್ರಿ?
ಹಾಡ್ತಾನ, ಕೂತ ಅಳ್ತಾನ.
ಆಹಾ, ಅದನ್ನ ಹೇಳಿ ನೀವು ಕೇಳತ್ ಹೇಳಿನಪ್ಪ ನಾ.
ಹೌದಲ್ಲ?
ನಿನ್ನ ಗಂಡ ಹಾನ ನಿನ್ನ ಮಗ್ಲಾಗತ್ ಹೇಳತ್ತೇನ.
ಹಾ ಹಾ.
ನಾ ಯಾವ ಪದ ಹಿಡಿಬೇಕು?
ಆಗಲೇ ಏನ್ ಹೇಳಿನ, ಗಂಡ ಮಸೂತ್ಯಾಗ ಹೆಣ್ತಿ ಮನ್ಯಾಗ, ಅದೇ ಹಾದಿ ಇವ ಹಿಡ್ದಾನೀಗ.
ಆಹಾ, ಹೌದ್ರಲ್ಲ, ಅದ ಹಾದಿ ಹಿಡ್ದಾವ ಇವ.
ಹೌದಲ್ಲ?
ಏನು ಹಾಡ್ಲಕ್ಕ ಬಂದಿದ್ಯೋ, ಏನು ಹಾಡ್ಯಾಡ್ಕೊಂಡು ಅಳಾಕ ಬಂದಿದ್ಯೋ ಗುರುತಾಗೋದಿಲ್ಲಿ.
ಹಾ ಹಾ. ಅವ ಅಳ್ತಾನತ್ ನಿನಗೆ ಮೊದಲೇ ಹೇಳಿ ನಾನು.
ಹೌದ್ರಲ್ಲ?
ಹೌದಲ್ಲ?
ಹೌದ ಹೌದು.
ಅದಕ್ಕೆ ತಮ್ಮ ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡ ಪಿಂಡ ಎರಡು ಇಲ್ಲದಾಗ
ಹಾ
ಹೌದ್
ಹಾ
ಅಖಂಡ ಸ್ವರೂಪ ಆರೂಪ ಬಲ್ಲವ ಇಲ್ಲೋ ಜಗದ ಒಳಗ.
ಅಂತ ಕೇಳಿವ.
ಅದನ್ನ ಹಾಡಿದಾಗ ನೀ ಈ ಪದ ಹಾಡ್ಬೇಕಾಗಿತ್ತ.
ಹೌದು ಹೌದು.
ಯಾವ ಕಡೆ ಹಾಡ ಪಿಟೇಲ್ ಮಾಸ್ತರ್ನಾರ ಕೇಳ್ಬೇಕಲ್ಲ.
ಏ
ಇವ ಭಾಳ ಶಾಣೆ ಅದಾನ.
ಹೌದ್ ಹೌದ್ರಿ,
ಅವನಿಗೆ ಬೇಡ, ಅವ ಎರಡು ಕಡೆ ಬಡಿತಾನ,
ಹಾ ಹಾ, ಇವ ಇಬ್ಬರು ಹೆಂಡ್ರ ಕೈಯಾಗ ಸಿಕ್ಕ ಹಿಂಗ ಆಗ್ಯಾನ ನೋಡ್ರಿ.
ಹೌದು ಹೌದ್.
ಅದಕ್ಕೆ ಎರಡು ಕಡೆ ಬಡಿತಾನ ಅಂತ ಹೇಳಿ.
ಎರಡು ಕಡೆ ಬಡಿತಾನ್ರಿ ಇವ.
ಅದಕ್ಕೆ ಏನಂತಾನ ಮಾಸ್ತರ?
ಏನ್ ಹೇಳಕತ್ಯಾರಿ?
ಏ ಮೊದಲ ನನ್ನ ತಂದಿದೆ ಖೂನ್ ಹಚ್ಚುತ್ತಾರೆ ಸಾಲ್ಯಾಗ.
ಹಾ ಹಾ,
ಅಲ್ಲ, ನಿನ್ನ ತಂದಿ ಮಾರಿ ಅವನ
ನೀನ ನೀನ ನೀನ
ನಿನ್ನ ಕೋನರಿ ಆದಿಲ್ಲ, ನೀನು ಈಗ ಅಲ್ಲಿ ಕಡೆ ಹಾಡ್ಲಕತ್ತೇನ?
ಹೆಂಗದ ಮಾಸ್ತರ?
ಹಾ, ಹೆಂಗೈತ್ರಿ ಅದ?
ಮೊದಲ ನೀ ಮದುವೆ ಮಾಡ್ಕೊಂಡು ಬಂದಿ, ನಿನ್ನ ಹೆಂಡತಿ ಗರ್ಭಾವತಿ ಆದಳ ತಿಳ್ಕೊ, ಅವಾಗ ತಾಯಿ ಕಾರ್ಡ್ ಮಾಡ್ತಾರ.
ಹಾ ಹಾ, ಅವಾಗ ಏನಾದ್ರಿ? ಹಾ ಹಾ,
ಅಲ್ಲಿ ಸಾಲ್ಯಾಗ ಹೆಸರು ಹಚ್ಕೊಳ್ಳಲ್ಲ ಇನ್ನ ನಿಂದು.
ತಮ್ಮ ಇದು 3 ತಿಂಗಳ ಮುಟ್ಟಿಗೆ ತೀನ ಗರ್ಭಿನ ಒಳಗ.
ಹೌದ್ ಹೌದಲ್ರಿ?
ಹೌದಲ್ಲ?
ಹೌದವ.
ಅವಾಗನ ಆಗೈತು ನಿನ್ನ ಕಾರ್ಡ್, ಇದಕ್ಕೆ ಗುರುತಿಲ್ಲ.
ಇದು ನಾನೇ ನಾನೇ ಅಂತೇಳಿ ಮಂಗ್ಯಾನಂಗ ಹಾರಾಡ್ಲಕತ್ತದೇವ.
ಹಾ, ಅಪ್ಪನ ಹೆಸರು ಹಚ್ತಾರತ್ತ, ಅಪ್ಪನ ಮರ್ಯಾವ ನೋಡಿ.
ಅಪ್ಪನ ಹೆಸರು ಹಚ್ಚುತ್ತಾರ ಅಂತ ಹೇಳಿದ್ರು.
ಹಾ ಹಾ
ಮೊದಲು ತಾಯಿ ಕಾರ್ಡಾದ ಬಳಕ ನಿಮ್ಮ ಅಪ್ಪ.
ಹಾ ಹಾ
ಈಗ ಮನಿ ಆಗಬೇಕಾದ್ರ ನೀನೇ ಇರೋ ಲೆಕ್ಕ.
ಹಾ ಹಾ, ಹೌದು
ಗೋರ್ಮೆಂಟ್ದವರು ಮನಿ ಯಾರ ಹೆಸರಲ್ಲೇ ಮಾಡ್ತಾರ? ಹೆಣ್ಮಕ್ಳ ಹೆಸರಲ್ಲೇ ಮಾಡ್ತಾರ.
ಹೌದರ್ಲ.
ಮತ್ತ ನಿಂದ ಎಲ್ಲಿ ಅಲ್ಲಿ ಹೆಸರದ?
ನಿಂದೆಲ್ಲಿ ಐತೆ ಅಲ್ಲಿ ಮನಿ ಒಳಗ?
ಮೊದಲು ನಮ್ಮದು ಹಿಂದಿಂದ ಒಂದು.
ಹಾ ಹಾ, ಮತ್ತು ಹೊಲದ ಒಳಗಾಗ್ಲಿ ಅವಂದ ಉತ್ತಾರ.
ಹ್ಮ್, ಹೌದಾ?
ಯಾಕೆ ಹೆಣ್ಮಕ್ಳದಿಲ್ಲನ ಕೇಳ್ಕೊ, ಇಲ್ಲೇ ಕೂತಾರ ನಮ್ಮ ಹೋಗಳು 10 ಎಕರೆ ಆಕಿ ಹೆಸರು ಏನೈತಿ?
ಆಯ್ತಾಯ್ತಲ್ಲ,
ನೀನು ನೆಗ್ಗ ತೆಗದನ ಇಲ್ಲೇ.
ಬೇಡ ಇರ್ಲಿ, ನಾಳೆಗೆ ಒಂದಿನ.
ಹೌದು, ಬರೇ ನಾನೇ ಮಾಡಿದೆ, ಎಲ್ಲ ನಾನೇ ಮಾಡಿದೆ ಅಂತೇಳಿ ಭ್ರಮೆ ಆಗ್ಯದ ಅವನಿಗೆ.
ಹಾ, ಆಗೈತೆ ಆಗೈತ್ರಿ.
ಹೌದಾ?
ಯಾವ ನಿರಂಕಾರದಲ್ಲಿ ಇದ್ದಂತ ಗಣಪತಿ ವಾಹನ ಆದಿಶೇಷ ಅಂತೇಳಿ ಹೇಳಿದ್ರು.
ಹಾ ಹಾ, ಹೇಳ್ಯಾನ ಹೇಳ್ಯಾನಪ್ಪ,
ನಾಳೆಗೆ ಆರತಿ ಮಾಡುತನ ಹೇಳತ್ ಹೇಳಿದೆವು ನಾವು.
ಹೇಳತ್ ಹೇಳಿದೀವ.
ಏ ಮಾಸ್ತರ, ನಿಮ್ ಮಾಸ್ತರ್ಗಳಿಗೆಲ್ಲ ದಿಕ್ಕು ತಪ್ತದ. ಇದು ಒಂದೇ ಪ್ರಶ್ನೆ.
ಸುಳ್ಳು ಗೋಳಿ ಹೋಗುವ ಊರಲ್ಲಿದೆ,
ಹೌದೌದು.
ಹೌದ್.
ಬರಂಗಿಲ್ಲ ಅಂದ್ರ ಬರಂಗಿಲ್ಲ ಅಂತ ಹೇಳ.
ಅಲ್ಲೇ ನಮ್ಗೇನು ಗುಂಡು ಹಾಕ್ತಾರೇನು?
ನಿನ್ನೆ ನೀಲಿ ಬೇವಣ ಗಿಡಕ್ಕೆ ಕಟ್ಟಂಗಿಲ್ಲ ಬಸಣ್ಣ.
ಇಲ್ಲ.
ಯಾವ ನನ್ನ ಆದಿಶಕ್ತಿ ಬಲಗಡೆ 11 ಲಕ್ಷ ಶೂನ್ಯಗಳನ್ನು ನಿರ್ಮಾಣ ಮಾಡಿಕೊಂಡು, ಎಡಗಡೆ 11 ಲಕ್ಷ ಶೂನ್ಯಗಳನ್ನು ನಿರ್ಮಾಣ ಮಾಡಿಕೊಂಡು ನಿನ್ನ ತ್ರಿಮೂರ್ತಿಗಳಿಗೆ ಕರೆದು ಹೇಳ್ತಾಳ, ಈ ಶೂನ್ಯಗಳಿಂದ ಜಗತ್ತು ನಿರ್ಮಾಣ ಮಾಡ್ರಿಯಪ್ಪ, ಮತ್ತು ನೀ ರಕ್ಷಣೆ ಮಾಡತಳಿ.
ಹಾ ಹಾ, ಮಾಡಿಕೊಂಡು ಹಾ ಹಾ ಏನಂತ ಹೇಳ್ತಾಳ್ರಿ? ಹೌದು ಹೌದು
ಯಾವ ರಕ್ಷಣೆ ಮಾಡುವಂತವ್ರಿಗೆ ಎಲ್ಲ ಕಾರ್ಯಗಳ ಹೇಳಿದ್ರು.
ಹೇಳ್ಯಾಳ ಹೇಳ್ಯಾಳ.
ಆವಾಗ ನನ್ನ ತಾಯಿ ಶೂನ್ಯಗಳನ್ನ ನಿರ್ಮಾಣ ಹೊಡಿಲಕತ್ತಳು.
ಹೌದು
ಆವಾಗ ನಿನ್ನ ಬ್ರಹ್ಮದೇವರಿಗೆ ಏನೂ ಹುಟ್ಟಿಸ್ಲಕ್ಕಾಗ್ಲಿಲ್ಲ, ಮತ್ತು ರಕ್ಷಣೆ ಮಾಡುವಂತವನಿಗೆ ರಕ್ಷಣೆ ಮಾಡ್ಲಕ್ಕಾಗ್ಲಿಲ್ಲ.
ಹೌದು ಆಗಿಲ್ಲ.
ಮತ್ತೆ ನೀನೇ ಎಲ್ಲ ಮಾಡಿದೆ ಅಂತ ಹೇಳ್ತಿ, ಮತ್ತೆ ರಕ್ಷಣೆ ಮಾಡ್ಬೇಕಾಗಿತ್ತಲ್ಲ.
ಹೇಳ್ಯಾನ್ರಿ. ಆಹಾ
ಕಡೆಗೆ ಶೂನ್ಯ ಒಡೆದಾಗ ಒಂದು ಏನಾರ ಹುಟ್ಟಿಸ್ಬೇಕಾಗಿತ್ತಲ್ಲ.
ಹುಟ್ಟಿಸ್ಬೇಕಾಗಿತ್ತು.
ದೊಡ್ಡವ್ರು ಇವರು ಮತ್ತ
ಹಾ ಹಾ
ಏ ಎಲ್ಲ ನಾನೇ ನಿರ್ಮಾಣ ಮಾಡಿದ ತಳಿ, ಇದು ನಿನಗೊಂದು ಭ್ರಮೆ ಆಗ್ಯದ.
ಭ್ರಮೆ. ಹೌದ್
ಆಗೈತೆ ಆಗೈತ್ರಿ.
ಮತ್ತ ಆದಿಶೇಷ ಉತ್ಪತ್ತಿ ಆದುದು ಯಾವ ಯುಗದೊಳಗ?
ಯಾವ ಯುಗದ ಒಳಗಾಗ್ಯಾನ?
ಏನೋ ಮಾಸ್ತರ, ಕಣ್ಣಾಗ ಹಾಳು ಬೀಳ, ನಮ್ಮ ಕುಳಿಯಾಗ ಉದ್ಕೋಬೇಡ.
ಹಾ ಹಾ
ಯಾಕಂದ್ರ ದ್ವಿತೀಯ ದಿತಿ ಕುಸುಮಾವತಿ ನಾಗದಂಡಲ ದೇವಿ ಧಾತು ಪ್ರಭಾ
ಹೌದು.
ಹೌದಾ?
ಕರ್ದುನು ಹೊಟ್ಟಿಲೆ ಸರ್ಪಗಳು ಉತ್ಪತ್ತಿ ಆಗ್ಯಾವ.
ಹಾ ಹಾ
ಹಿಂಗ ಮೂಲ ಸ್ತಂಭ ಹೇಳ್ತದ.
ಹೇಳ್ತೈತಿ.
ಇಲ್ಲಿ ಈ ಕಡೆ ಅಲ್ಲಿ ಕಡೆ ಇದೆ.
ನಿರಂಕಾರದ ಗಣಪತಿಗೆ ಆದಿಶೇಷ ಹೆಂಗ ವಾನಾತನೋ ಮಾಸ್ತರ.
ಹೆಂಗ ಹಾಕಣ?
ಎಲ್ಲೇನ ಸಣ್ಣವನಿ ಕರಿ ಈ ಕಡೆ.
ಅವ್ ಹೋಗ್ಯಾನ್ರಿ ಮೊದಲ. ಈಗ ಹೊಂಟಾರ ನೋಡ್ರಿ ಈಗ ಇವರು.
ಹಾ
ಬರೇ ಹುಲ್ಲಾಗ ನಾಯಿ ಏನೋ ತಿಂದಂಗ ಮಾಡಿ ಹೋಗ್ಬೇಡ್ರಿ.
ಹೌದಾ? ಬೇಡ ಬೇಡ ಹಂಗ
ಹೋಗ್ಬೇಡ್ರಿ,
ಯಾಕಂದ್ರೆ ಶಾಣ್ಯಾರದ್ರಿ ಅಂತೇಳಿ ಕರ್ಸ್ಯಾರ.
ಕರ್ಸ್ಯಾರ ಇಲ್ಲಿ ಬೇಡದಟ್ ರೊಕ್ಕ ಕೊಟ್ಟ.
ನೋಡ್ರಿ. ನಾವು ಈಗ ಅಲ್ಲಿ ಕಡೆ ಕಲಾ ಮಾಡೋರು, ಇವ್ರು ಪೂರ್ವಿ ಕಲಾ ಮಾಡಿದವ್ರು. ಏನಾರ ಒಂದ್ ಸ್ವಲ್ಪ ಬಂಗಾರ ಸಿಕ್ಕಿತ್ತಂದ್ರೆ ಕೆದರನ ಕೂದ್ರೆ ಸಿಗ್ಲತ್ತೇವೆ.
ಕೂದಲೇ ಅವ್ರೆಲ್ಲ ಕೂದಲೇ ಗೋಳೆ ಮಾಡ್ಯಾರ್ರಿ.
ಹೌದಲ್ಲ? ಹಾ
ಹಾ
ಅವ್ರು 4 ಮಂದಿ ಕೂದಲೇ ಗೋಳೆ ಮಾಡವ್ರಿ ಅದಾರ.
ಹೌದು ಹೌದು,
ಅದಾರ ಅದಾರ್ರಿ ಮಾಸ್ತರ,
ಹ
ನಡಿಲಿ.
ನಡೀರಿ. ಏ ಆಗುವಿಲ್ಲ ಅಂತ ಈಗುವಿಲ್ಲ ಅಂತ ಏ ಸುಳ್ಳ ಯಾಕ ಹೇಳ್ತಿ? ಏ ನಿರಂಕಾರ ನಿರಗುಣದ ಆಚೆ ಕಡಿ.
ಇದ್ದಾಳವಾದಿ ಶಕ್ತಿ
ಏ ನಿರಂಕಾರ ನಿರಗುಣದ ಆಚೆ ಕಡಿ.
ಇದ್ದಾಳವಾದಿ ಶಕ್ತಿ
ಬಂವಾರ ಬಿಟ್ಟು ಮರ್ತೇಕ ಬಂದಾಳು. ಏ ಅಡ್ಡ ಬಾರ್ಗಿ ಕಟ್ಟಿ. ಏ ನಿಮ್ಮಂತವ್ರನ್ನ ನಾ ಮಸ್ತ ನೋಡಿದಿನ 18
18 ದಾಟಿ ಮತ್ತೆ ಕೇಳು
ಕೇಳ 18.
28 ದಾಟೆ.
28.
ಏ ನಿಮ್ಮಂಥವ್ರನ್ನ ನಾ ಮಸ್ತ ನೋಡಿದಿನ
18 ಯುಗ
ಯುಗಾದಾಟೆ
ಆ ಬ್ರಹ್ಮ ವಿಷ್ಣುನ ತರ್ಬಿ ಕೇಳತಾಳ ಬ್ರಹ್ಮ
ಬ್ರಹ್ಮ ವಿಷ್ಣುನ ತರಬಿ ಕೇಳ
ಬ್ರಹ್ಮ ವಿಷ್ಣುನ ತರಬಿ ಕೇಳತಾಳ.
ಮಾಮರಿ ಹಿಂಗ ಕಟ್ಟತ್ತ ಬಡಿಲಿಲ್ಲ,
ಬಾರಿಸ್ತಾರಲ್ಲ ಇವರು ಎಲ್ಲೋನ್ ಗುಡ್ದಾಗ ಚೌಡಿಕೆ ಬಾರಿಸಿದಂಗ.
ಗಡ್ಬಡ್ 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 ಗಡ್ಬಡ್.
ನಿಮ್ಮಂಥವ್ರನ್ನ ನಾ ಮಸ್ತ ನೋಡಿದೇನು ಏ 18 ಯುಗ ದಾಟಿ ಏ ಬ್ರಹ್ಮ ವಿಷ್ಣುನ ತರ್ಬಿ ಕೇಳತಾಳ ಹಿಡದ
ಅವರ
ಏ ಬ್ರಹ್ಮ ವಿಷ್ಣುನ ತರ್ಬಿ ಕೇಳತಾಳ ಹಿಡ
ಹಿಡದ ಅವರ
ತಗಶಾಳ ಅಡ್ಡ ಗೋರಿ ಹರದಸನ ಹೋದ ಬಾರಿ ಹರದಸನ ಹೋದ ಬಾರಿ
ಹುಗದ ಬಾರಿ
ಆಗಿದ್ರು ಸಣ್ಣ ಪೋರಿ
ಹೌದು.
ಹೇಳುದಕವಿಲ್ಲ ಸರಿ ಹೇಳುದಕವಿಲ್ಲ ಸರಿ.
ಸಾರಿ
ಆದ್ರ ತಮ್ಮ ಮತ್ತೇನು ಕೇಳ್ಯಾರ ಇಲ್ಲಿ?
ಏನ್ ಕೇಳ್ಯಾರಿವ?
ನಿರಾಕಾರ ನೀರ ಗುಣದ ಅಚ್ಚಿ ಕಡೆ ಯಾರೂ ಇಲ್ಲ, ನಮ್ಮ ಪರಮಾತ್ಮ ಅದಾನು ಹೇಳಕತ್ತಾರ ತಮ್ಮ.
ಅಂತ ಹೇಳತ್ಯಾನ. ಹೌದಲ್ರಿ?
ಹೌದಲ್ಲ?
ಹಾ.
ಹಾ ಹಾ. ನಿರಂಕಾರ ನೀರ ಗುಣದ ಅಚ್ಚಿ ಕಡೆ
ನಿರಂಕಾರ ನಿರಗುಣದ ಅಚ್ಚಿ ಕಡೆ ಇದ್ದಾಳು ಆದಿಶಕ್ತಿ ಅಂತ ಕವಿಗಳು ಹೇಳ್ತಾರ, ಕೇಳ್ತಾರ.
ಆದಿಶಕ್ತಿ ಹೇಳ. ಹಾ ಹಾ.
ಅದಕ್ಕೆ ನೋಡುನಲ್ಲಿ ಇವ ಎಲ್ಲೆಲ್ಲಿ ಬರ್ತಾನ
ಮತ್ತ ಆದಿಶಕ್ತಿನ ಅಲ್ಲಿ ಇಲ್ಲ ಅಂತ ಹೇಳ್ತಾನ್ರಿ ಮಾಸ್ತರ.
ಹೌದ್ರಿ, ಹೇಳ್ತಾನಲ್ರಿ.
ಹಾ ಹಾ.
ಇದೊಂದು ಹೊಡ್ಕೊಂಡು ಬಂದನ ಮಾಸ್ತರ.
ಮತ್ತೇನ್ರಿ?
ಏನತ್ರಿ?
ಪಾರ್ವತಿ ಸರಸ್ವತಿಗೆ ಮಕ್ಕಳೇ ಇಲ್ಲ.
ಹಾ ಹಾ
ಅವನ ಹಂತ್ಯಾಕ ಇವ್ರ ಅಪ್ಪನ ಹಂತ್ಯಾಕ ಏನೂ ಇಲ್ಲ, ಅವ್ರಿಗಿಲ್ಲ. ಇದೇ ಹೇಳ್ತೇನೆ.
ಇಲ್ಲಿ ಬರ್ರಿ ನೀವು. ಯಾಕತ್ ಕೇಳು ಮಾಸ್ತರ, ಪಾರ್ವತಿಗೆ ಸರಸ್ವತಿಗೆ ಮಕ್ಕಳೇ ಇಲ್ಲ ಅಂತ ಹೇಳಿದ್ರು ಬಸು ಮಾಸ್ತರ್.
ಹೆಂಗ ಹೇಳ್ತಾರ ಬರೋಬರಿ.
ಹಾ ಹಾ.
ಅದು ಇದಕ್ಕೊಂದು ನಂದೊಂದು ಐತಿ.
ಹಾ ಹೇಳ್ರಿ.
ಏನದ, ಇವ್ರ ಅಪ್ಪದ ಕಡ್ಕೊಂಡು ಬಿದ್ದಿತ್ತು, ಇವ್ರ ಅಪ್ಪಂದು ಕರ್ಕೊಂಡು ಬಿದ್ದಿತ್ತು, ಅದು ಜೋಡ್ಸವ್ರು ಯಾರೂನೇ ಇಲ್ಲ, ಅದಕ್ಕೆ ಅವ್ರಿಗೆ ಆಗಿಲ್ಲ.
ಇಲ್ಲ.
ಮತ್ತ ಇವ್ರು ಏನಂತಾರ, ಅವಾಗ ನಾ ಮಾಡಿದ ಅಂತ ಹೇಳ್ತಾನ ಇವ ಮಾಸ್ತರ.
ಹಾ ಹೌದ, ಅಲ್ಲೇನ್ ಮಾಡ್ತಾನ?
ಏನು ಮಾಡ್ಯಾನತ್ರಿ?
ಬದನಿಕಾಯಿ ಮಾಡತ್ತೇಳಿ ಗುಂಡಾನ ಒಂದೇ.
ಏ ಮಾಸ್ತರ, ಒಂದು ಯುಗದೊಳಗಿನ ಮಾತಾಡ ನೋಡು, ರಾತ್ರಿ ಹಿಡಿದು ಹೇಳಕತ್ತಿದೆವು.
ಹೌದ
ಹೌದ,
ಯಾವ ಯುಗದೊಳಗಿನ ವಿಷಯ ತೆಗಿತೇವಲ್ಲ,
ಹಾ
ಹೌದು,
ನಿನ್ನ ಕುಬಿ ಇತ್ತಂದ್ರೆ ನಿನ್ನ ಗುರುವಿನ ಬಲ ಇತ್ತ ತಿಳ್ಕೊ,
ಹೌದ್.
ತಿಳ್ಕೊ
ಅದೇ ಯುಗದೊಳಗಿನ ಮಾತಾಡ್ಬೇಕು.
ಮಾತಾಡ್ಬೇಕು.
ಏ ಬರ್ಲಿಲ್ಲ ಅಂದ್ರೆ ಏನ್ ಮಾಡತ್ತೆ ಅವ್ರಿಗೆ?
ಬರ್ಲಿಲ್ಲ ಅಂದ್ರೆ ಹಂಗಲ್ಲ ಮಾಸ್ತರ, ವಿಷಯಕ್ಕೆ ವಿಷಯ ಚರ್ಚೆ ಆಗ್ಬೇಕು, ಹೌದಿಲ್ಲ?
ಹೌದ್ರಲ್ಲ,
ಅವ್ರ ಹಂಗ ಮಾಡವ್ರಲ್ಲ.
ಇವ್ರ ಸರ್ವಿಸ್ ಸುತ್ಕೋತ ಹೋಗೋದಾಗದ್ರಿ ಅದ.
ಹೌದು.
ಹೌದು ಹೌದು, ಹಾ
ಹೌದ್ರಲ್ಲ?
ಅದಕ್ಕ ಯಾವ ನಿನ್ನ ಪರಮಾತ್ಮ
ಹಾ ಹಾ, ಏನ್ ಮಾಡ್ಯಾನ್ರಿ?
ದಿಗಂಬರಿಯಾಗಿ ಓಡ್ತಿದ,
ಹಾ ಹಾ,
ಅವಾಗ ಕಾಮ ಚೈತನ್ಯ ಇಲ್ಲ.
ಇಲ್ಲ ಇಲ್ಲ.
ಯಾವಾಗ ನನ್ನ ಪಾರ್ವತಾದೇವಿಗೆ ಪರಿಪರಿಯಿಂದ ಭಿಕ್ಷೆ ಬೇಡಿ ಕಾಮ ಚೈತನ್ಯ ಕೊಡೋತೇಳಿ ಪರಮಾತ್ಮ ಭಿಕ್ಷೆ ಬೇಡಿ ತಗೊಳ್ಳೋಣ,
ಹಾ ಹಾ, ಹೌದು, ತಗೊಂಡಾನ.
ಹೌದು ಹೌದು
ಅವಾಗ ನಿನ್ನ ಸೃಷ್ಟಿ ತಯಾರ.
ಹಾಗೈತೆ.
ಅದಕ್ಕಿಂತ ಮೊದಲ ನನ್ನ ಆದಿಶಕ್ತಿ ಒಬ್ಬಕ್ಕಿನೇ ನಿರ್ಮಾಣ ಮಾಡ್ಯಾಳ.
ಹೌದು.
ಹೌದು ಹೌದು.
ಮತ್ತಿವ ಬಂದನ, ಏ ನಾ ನಿರ್ಮಾಣ ಮಾಡಿದ,
ಹಾ ಹಾ
ನಮ್ಮ ಅಪ್ಪ ಮಾಡ್ಯಾನ.
ಹಾ ಹಾ
ಏನು ಮಾಡ್ಯಾನ ನಿಮ್ಮಪ್ಪ?
ಇವ್ರ ಅಪ್ಪ ಅಂದ್ರೆ ಇವನಿಗೆ ಗೊಪ್ಪೆ ಮಾಡ್ತೇನೆ ಈಗ.
ಹೌದಲ್ಲ?
ಹಾ ಬಿಡಂಗಿಲ್ಲ.
ಹಾ, ಹೌದ್ರಿ.
ಬರೀ ಅಪ್ಪ ಅಪ್ಪ ಅಂದ್ರೆ ಇವನು ಗೊಪ್ಪ.
ಹೌದು. ಗಪ್
ಹಾ
ನಡಿ.
ತಾಯಿದಿಂದ ಮುಕ್ತಿ ಪಡಿ.
ಹಾ ಹಾ.
ನಡೀರಿ.